ಮುಂದಿಟ್ಟೆ ನೋಡಮ್ಮ.
ಮುಳ್ಳಿನ ತಪ್ಪಾಲೆ ಮುಂದಿಟ್ಟೆ ನೋಡಮ್ಮ ನೋಡೆ.
ಮುಳ್ಳಿನ ತಪ್ಪಾಲೆ ಮುಂದಿಟ್ಟೆ ಮನೆ ಒಡತೆ ಕರಬಿಟ್ಟು ಮಲೆಯ ಕುಡಿಸಾಳೆ ನೋಡಮ್ಮ.
ಕರಬಿಟ್ಟು ಮಲೆಯ ಕುಡಿಸಾಳೆ ನೋಡಮ್ಮ ನೋಡೆ.
ಕರಬಿಟ್ಟು ಮಲೆಯ ಕುಡಿಸಾಳೆ ಮನೆ ಒಡತೆ ಬೋರಾಡಿಯಾಲ ಕರುದಾಳೆ ನೋಡಮ್ಮ.
ಬೋರಾಡಿ ಹಾಲ ಕರುದಾಳೆ ನೋಡಮ್ಮ ನೋಡೆ.
ಬೋರಾಡಿಯಾಲ ಕರುದಾಳೆ ಮನೆ ಒಡತೆ ನೊಣ ಕಚ್ಚಿತೆಂದು ಕಾಲೆತ್ತೆ
ನೊಣ ಕಚ್ಚಿತೆಂದು ಕಾಲೆತ್ತೆ ನೋಡಮ್ಮ ನೋಡೆ.
ಕಚ್ಚಿತೆಂದು ಕಾಲೆತ್ತೆ ಹರಹರ ತಂಬಿಗೆ ನಾಲೆ ಚೆಲ್ಲಿದವೆ ನೋಡಮ್ಮ.
ತಂಬಿಗೆ ನಾಲೆ ಚೆಲ್ಲಿದವೆ ನೋಡಮ್ಮ ನೋಡೆ.
ತಂಬಿಗೆ ಹಾಲು ಚೆಲ್ಲಿದವೋ ಹರಹರ ಮನೆ ಒಡತಿಗೆ ಸಿಟ್ಟೆ ಬಂದಿದವೆ ನೋಡಮ್ಮ.
ಮನೆ ಒಡತಿಗೆ ಸಿಟ್ಟೆ ಬಂದಿದವೆ ನೋಡಮ್ಮ ನೋಡೆ.
ಒಡತಿಗೆ ಸಿಟ್ಟವೇ ಬಂದಿದವೋ ಎಡಗೈಯಲ್ಲಿ ಕಣ್ಣೆ ಪಿಡುದಾಳೆ ನೋಡಮ್ಮ.
ಎಡಗೈಯಲ್ಲಿ ಕಣ್ಣೆ ಪಿಣಿದಾಳೆ ನೋಡಮ್ಮ ನೋಡೆ.
ಎಡಗೈಯಲ್ಲಿ ಕಣ್ಣೆ ಪಿಡುದಾಳೆ ಮನೆ ಒಡತೆ ಮನೆ ಮೂರ ಸುತ್ತ ಬೆರೆಸಾಳೆ ನೋಡಮ್ಮ.
ಮನೆ ಮೂರ ಸುತ್ತ ಬೆರೆಸಾಳೆ ನೋಡಮ್ಮ ನೋಡೆ.
ಮನೆ ಮೂರ ಸುತ್ತ ಬೆರೆಸಾಳೆ ಮನೆ ಒಡತೆ ಬೆನ ಮ್ಯಾಲನ ಪೆಟ್ಟ ಹೊಡೆದಾಳೆ ನೋಡಮ್ಮ.
ಬೆನ್ನ ಮ್ಯಾಲನ ಪೆಟ್ಟ ಹೊಡೆದಾಳೆ ನೋಡಮ್ಮ ನೋಡೆ.
ಒಂದು ಪೆಟ್ಟ ಹೊಡೆದಾಳೆ ಮನೆ ಒಡತೆ ಹೋದ ಸಿರಿಕವಲೆ ಬರುಬ್ಯಾಡೆ ನೋಡಮ್ಮ.
ಹೋದ ಸಿರಿಕವಲೆ ಬರುಬ್ಯಾಡೆ ನೋಡಮ್ಮ ನೋಡೆ.
ಹೋದಲ್ಲೇ ಹುಲಿ ತಿನ್ನಲೇ ಬಂದಲ್ಲೇ ಹವ ಕಡಲೆ ಹೋದ ಸಿರಿಕವಲೆ ಬರುಬ್ಯಾಡೆ ನೋಡಮ್ಮ.
ಹೋದ ಸಿರಿಕವಲೆ ಬರುಬ್ಯಾಡೆ ನೋಡಮ್ಮ ನೋಡೆ.
ಅಂಗಣ ಕಡಿರಾತೆ ಸುಂಕದ ಕಾಟೆ ನಾಟೆ ಅಜ್ಜೇರಿ ಬೈಲ ಗಣಿ ಉದಕೆ ನೋಡಮ್ಮ.
ಅಜ್ಜೇರಿ ಬೈಲ ಹಣಿಯುವುದಕ್ಕೆ ನೋಡಮ್ಮ ನೋಡೆ.
ಅಜ್ಜೇರಿ ಬೈಲಾಗೆ ಹಣಿಯುವುದಕ್ಕ ಕುಡಕೊಂಡು ಮಾಣಿ ಬೈಲಾಕ್ಲೆ ಹೋಗುತ್ತಾಳೆ ನೋಡಮ್ಮ.
ಮಾಣಿ ಬೈಲಾಕ್ಲೆ ಹೋಗುತ್ತಾಳೆ ನೋಡಮ್ಮ ನೋಡೆ.
ಮಾಣಿಯ ಬೈಲಾಕ್ಲೆ ಹೋಗುತ್ತಾಳೆ ಸಿರಿಕವಲೆ ಉದ್ದುದಾನುಲ್ಲ ಬಗೆ ಬಾಗೆ ನೋಡಮ್ಮ.
ಉದ್ದುದಾನುಲ್ಲ ಬಗೆ ಬಗೆ ನೋಡಮ್ಮ ನೋಡೆ.
ಉದ್ದುದಾನುಲ್ಲ ಬಗೆ ಬಗೆ ಮೇಯುವಾಗೆ ಯಾರಪ್ಪ ನನ್ನ ಹೊಲದಾಗೆ ನೋಡಮ್ಮ.
ಯಾರಪ್ಪ ನನ್ನ ಹೊಲದಾಗೆ ನೋಡಮ್ಮ ನೋಡೆ.
ಯಾರಪ್ಪ ನನ್ನ ಹೊಲದಾಗೆ ಮೇಯುವರು ನಾನೇ ಸಯ್ಯಪ್ಪ ಸಿರಿಕವಲೆ ನೋಡಮ್ಮ.
ನಾನೇ ಸಯ್ಯಪ್ಪ ಸಿರಿಕವಲೆ ನೋಡಮ್ಮ ನೋಡೆ.
ನಾನೇಯೋ ಸಯ್ಯಪ್ಪ ಸಿರಿಕವಲೆ ಹುಲಿ ರಾಜ ತಿಂದಾರೆ ನನ್ನ ತಿನ್ನಬಹುದು ನೋಡಮ್ಮ.
ತಿಂದರೆ ನನ್ನ ತಿನ್ನಬಹುದು ನೋಡಮ್ಮ ನೋಡೆ.
ಬಿಟ್ಟರೆ ತಿನ್ನಬಹುದು ಬಿಟ್ಟರೆ ಬಿಡಬಹುದು ಸಣಕಂದೈದಾನ ಮನೆಯಾಗೆ ನೋಡಮ್ಮ.
ಸಣಕಂದೈದಾನ ಮನೆಯಾಗೆ ನೋಡಮ್ಮ ನೋಡೆ.
ನಾನು ಐದಾನೋ ಮನೆಯಲ್ಲಿ ಇಂದಿಗೆ ಮುರದಿನಕ್ಕೆ ಬರುತ್ತೇನೋ ನೋಡಮ್ಮ.
ಇಂದಿಗೆ ಮುರದಿನಕ್ಕೆ ಬರುತ್ತೇನೋ ನೋಡಮ್ಮ ನೋಡೆ.
ಇಂದಿಗೆ ಮುರದಿನಕ್ಕೆ ಬರುತ್ತೇನೋ ಹುಲಿರಾಜ, ಕೈ ಮೇಲೆ ಕೈ ಭಾಷೆ ಕೊಡುತ್ತಾಳೆ ನೋಡಮ್ಮ.
ಕೈ ಮೇಲೆ ಕೈ ಭಾಷೆ ಕೊಡ್ತಾಳೆ ನೋಡಮ್ಮ ನೋಡೆ.
ಕೈ ಮೇಲೆ ಕೈ ಭಾಷೆ ಕೊಡುತ್ತಾಳೋ ಸಿರಿಕವಲೆ, ಇಂದಿಗೆ ಮರದಿನಕ್ಕೆ ಬರುತ್ತೇನೋ ನೋಡಮ್ಮ.
ಇಂದಿಗೆ ಮುರದಿನಕ್ಕೆ ಬರುತ್ತೇನೋ ನೋಡಮ್ಮ ನೋಡೆ.
ಅಷ್ಟು ಒಂದ ಮಾತ ಹೇಳ್ಯಾಳೋ ಸಿರಿಕವಲೆ, ಗಮ್ಮೇಳರ ಮನೆಗೆ ತಿರುಗಿದಳೆ ನೋಡಮ್ಮ.
ಗಮ್ಮೇಳರ ಮನೆಗೆ ತಿರುಗಿದಳು ನೋಡಮ್ಮ ನೋಡೆ.
ಗಮ್ಮೇಳರ ಮನೆಗೆ ತಿರುಗ್ಯಾಳೋ ಸಿರಿಕವಲೆ, ಓಣಿ ಬಗಲಾಸಿ ಬರುತ್ತಾಳೆ ನೋಡಮ್ಮ.
ಓಣಿ ಬಗಲಾಸಿ ಬರುತ್ತಾಳೆ ನೋಡಮ್ಮ ನೋಡೆ.
ಓಣಿಯ ಬಗಲಾಸೆ ಬರುತ್ತಾಳೋ ಸಿರಿಕವಲೆ, ಕಂಬೆಲ್ಲೆ ಕದವೆ ದಣಿಲಂಡೆ ನೋಡಮ್ಮ.
ಕಂಬಲ್ಲಿ ಕದವೆ ದಣಿಲೆಂದೇ ನೋಡಮ್ಮ ನೋಡೆ.
ಕಂಬುವೇಲೆ ಕದವೆ ದಣಿಲಂದೋ ಸೊತ್ತಿಗೆ ಮನೆ ಒಡತಿ ಎಚ್ಚರಾಗಿದವೆ ನೋಡಮ್ಮ.
ಮನವತಿಗೆಚ್ಚರಾಗಿದವೇ ನೋಡಮ್ಮ ನೋಡೆ.
ಮನೆಯೊಡತಿಗೆ ಎಚ್ಚರೋಂದಾಗಿದವೋ, ಮನೆ ಒಡತಿ ಕರೆದು ಹೇಳುತ್ತಾಳೆ ನೋಡಮ್ಮ.
ಮನವಿ ಕರೆದು ಹೇಳ್ತಾಳೆ ನೋಡಮ್ಮ ನೋಡೆ.
ಮನೆಯೊಡತಿ ಕರೆದು ಏನೇಳೇ ಹೇಳ್ತಾಳೆ, ಮೂರೊತ್ತಿನುಲ್ಲ ನನಗಾಕೆ ನೋಡಮ್ಮ.
ಮೂರೊತ್ತಿನುಲ್ಲ ನನಗಾಕೆ ನೋಡಮ್ಮ ನೋಡೆ.
ಮೂರು ಹೊತ್ತಿನುಲ್ಲ ನನಗಾಕೆ ನನ್ನಡತೆಯ, ಮೂರೊತ್ತಿನಾಲ ಕರುತಾಳೆ ನೋಡಮ್ಮ.
ಮೂರೊತ್ತಿನಾಲ ಕರ್ಕಾಳೆ ನೋಡಮ್ಮ ನೋಡೆ.
ಮೂರು ಹೊತ್ತಿನಾಲ ಕರುತಾಳೆ ನನ್ನಡತೆ, ಕಂದ ಗುಣಮಲಿಯ ಬಿಡಬೀಡೆ ನೋಡಮ್ಮ.
ಕಂದ ಮಲೆಯ ಬಿಡಬೀಡೆ.